ಆದರೆ ಏಕಾಏಕಿ ಪ್ರಕರಣ ಒಂದು ತಿರುವನ್ನು ಪಡೆದುಕೊಂಡಿದೆ. ಹನ್ನೊಂದನೇ ಪಾಯಿಂಟ್ ಬದಲಾಗಿ ಅಧಿಕಾರಿಗಳು ಸಹಿತ ಅನಾಮಿಕ ದೂರುದಾರ ಅಧಿಕಾರಿಗಳನ್ನ ಒಂದು ನಿಗೂಢ ಸ್ಥಳಕ್ಕೆ, ಕಾಡಿನೊಳಗಿನ ಒಂದು ನಿಗೂಢ ಸ್ಥಳಕ್ಕೆ ಕರೆದುಕೊಂಡು ಹೋಗಿರುವಂಥದ್ದನ್ನು ನೀವು ಗಮನಿಸಬಹುದು. ಏನು ಇಲ್ಲೊಂದು ಪರದೆ ಹಾಕಲಾಗಿತ್ತು, ಅಲ್ಲೇ ಕಾರ್ಯಾಚರಣೆ ನಡಿಬೇಕಾಗಿತ್ತು. ಆದರೆ ಅದರ ಬದಲಾಗಿ ಒಂದು ಕಾಡಿನೊಳಗಡೆ ಅವರನ್ನ ಕರ್ಕೊಂಡು ಹೋಗಿದ್ದಾರೆ. ಅನೇಕ ಸಮಯಗಳಿಂದ ಆ ಕಾಡಿನೊಳಗೆ ಒಂದು ಕಾರ್ಯಾಚರಣೆ ನಡೀತಾ ಇದೆ. ಒಂದು ರೀತಿ ಕೋಲಾಹಲ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಆ ಒಳಗಡೆ ಆಗ್ತಾ ಇರುವಂತಹ ಬೆಳವಣಿಗೆಗಳಿಗೆ ಪೂರಕವಾಗಿ ಇಲ್ಲಿ ಕೆಲವೊಂದಿಷ್ಟು ಡೆವಲಪ್ಮೆಂಟ್ಗಳಾಗ್ತಾ ಇದೆ. ಪ್ರಮುಖವಾಗಿ ಕಾಡಿನ ಒಳಗೆ ಶಸ್ತ್ರಸಜ್ಜಿತ ಪೊಲೀಸರು ಹೋಗ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಒಂದಿಷ್ಟು ಮೂಟೆಗ ಉಪ್ ಮೂಟೆಯ ಉಪ್ಪುಗಳ ಉಪ್ಪನ್ನ ತೆಗೆದುಕೊಂಡು ಕೂಡ ಹೋಗಿದ್ದಾರೆ. ಅಂದ್ರೆ ಒಂದು ಬರ್ತಾ ಇರುವಂತಹ ರೂಮರ್ಸ್ ಪ್ರಕಾರ ಅಲ್ಲಿ ಕಾಡಿನೊಳಗಡೆಯ ಒಂದು ಕಳೆ ಬರಹ ಏನಾದರೂ ಸಿಕ್ಕಿರಬಹುದಾ ಅನ್ನುವಂತಹ ರೀತಿಯ ಅನುಮಾನಗಳು ಸದ್ಯ ಇಲ್ಲಿ ಆಗ್ತಾ ಇರುವಂತಹ ಓಡಾಟಗಳ ಮೂಲಕ ಗೊತ್ತಾಗ್ತಾ ಇರುವಂಥದ್ದು. ಮತ್ತು ಅವರು ಹೋಗಿ ಸಾಕಷ್ಟು ಸಮಯ ಆಗಿದೆ ಅಂತ, ಬಹಳ ಟೈಮ್ ಆಗಿದೆ. ಸುಮಾರು ಎರಡು ಗಂಟೆಗಳೇ ಕಳೆದಿರುವಂಥದ್ದು, ಎರಡು ಗಂಟೆಗೂ ಅಧಿಕ ಕಾಲ ಆಗಿದೆ. ನಾ ಸಾಮಾನ್ಯವಾಗಿ ಒಂದು ಮೂರಡಿ ತನಕ ಈಗ ಇಷ್ಟು ದಿನ ನಡೆದಂಥ ಕಾರ್ಯಾಚರಣೆಯನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಒಂದು ಹನ್ನೆರಡು ಗಂಟೆಗೆ ಹೋದರೂ ಕೂಡ ಒಂದು ಗಂಟೆಯ ಒಳಗೆ ಅಥವಾ ಎರಡು ಗಂಟೆಯ ಒಳಗೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಅಲ್ಲಿ ಸಿಕ್ಕಿದ್ರು ಸಿಗದೇ ಇಲ್ಲ ಅಂದಿದ್ರು ಕೂಡ ಒಂದು ಅಂತ್ಯ ಸಿಗ್ತಾ ಇತ್ತು. ಆದರೆ ಇಲ್ಲಿ ಕಾಡಿನೊಳಗಡೆ ಹೋಗಿ ಬಹಳ ಸಮಯ ಆಗಿದೆ. ಸಮಯ ಆದರೂ ಕೂಡ ಈವರೆಗೂ ಏನು ಅವರು ಹೊರಗಡೆ ಬಂದಿಲ್ಲ. ಊಟಕ್ಕೆ ಈಗ ಊಟಕ್ಕೆ ಹೋಗುವಂಥ ಸಮಯ ಕೂಡ ಆಗಿತ್ತು ಸಾಮಾನ್ಯವಾಗಿ, ಆದರೆ ಅದು ಇನ್ನೂ ಕೂಡ ಆಗಿಲ್ಲ. ಹಾಗಾಗಿ ಹತ್ತು ಹಲವು ರೀತಿಯ ಅನುಮಾನಗಳು ಮೂಡ್ತಾ ಇದೆ. ಆದರೆ ಅಧಿಕಾರಿಗಳ ಮೂಲಗಳಿಂದ ಇದಕ್ಕೆ ಸ್ಪಷ್ಟನೆ ಸಿಗಬೇಕಾಗಿದೆ. ಸೊ ಕಾಡಿನೊಳಗಡೆ ಏನಾದರೂ ಅಸ್ಥಿಪಂಜರದ ಕುರುಹುಗಳು ಸಿಗ್ತಾ ಅಂದರೆ ಆತ ಕೂಡ ಇಲ್ಲಿ ಇವತ್ತು ಅಗಿಬೇಕಾಗಿದ್ದಂಥ ಜಾಗದ ಬದಲಾಗಿ ಬಹಳ ಕಾನ್ಫಿಡೆನ್ಸಲ್ಲಿ ಅವರನ್ನ ಲಾಸ್ಟ್ ಮೂಮೆಂಟ್ಗೆ ಕಾಡಿನ ಒಳಭಾಗಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ನನಗೆ ಅಂದರೆ ಆತನಿಗೂ ಇಲ್ಲಿ ಸಿಗೋದಿಲ್ಲ ಅನ್ನುವಂಥ ಅನುಮಾನಗಳು ಮೂಡ್ತಾ ಏನೋ ಗೊತ್ತಿಲ್ಲ. ಹಾಗಾಗಿ ಅಧಿಕಾರಿಗಳು ಸಹಿತ ಕಂದಾಯ ಇಲಾಖೆ ಅಧಿಕಾರಿಗಳು, Puttur A C Stella Varghese, forensic ತಜ್ಞರು, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಎಲ್ಲರೂ ಕೂಡ ಪ್ರಮುಖವಾಗಿ ಕೂಲಿ ಆಳುಗಳು ಅವರು ಇಲ್ಲಿ ಅಗಿಬೇಕಾಗಿದ್ದು. ಸೊ ಅವರು ಕೂಡ ಅಜ್ಞಾತ ಸ್ಥಳಕ್ಕೆ ಕಾಡಿನ ಒಳಗಡೆ ಅವರು ಹೋಗಿದ್ದಾರೆ. ಹಾಗಾಗಿ ಅಲ್ಲೇನೋ ಒಂದು ದೊಡ್ಡ ಡೆವಲಪ್ಮೆಂಟ್ ಆಗಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಆಗ್ತಾ ಇರುವಂಥ ಒಂದು ಓಡಾಟಗಳನ್ನು ಕ್ಷಣ ಕ್ಷಣಕ್ಕೂ ಗಮನಿಸಿದಂಥ ಸಂದರ್ಭ. ಇನ್ನೊಂದು ಕಡೆಯಿಂದ ಪ್ರಕರಣದ ಸುತ್ತ ಸಾಕಷ್ಟು ಅನುಮಾನಗಳು ಕೂಡ ಮೂಡ್ತಾ ಇದೆ. ಇನ್ ಕೇಸ್ ಈಗ ಏನೊಂದು ಟರ್ನಿಂಗ್ ಪಾಯಿಂಟ್ಗೆ ಆತ ಕರೆದುಕೊಂಡು ಹೋಗಿದ್ದಾನೋ ಅಲ್ಲೂ ಏನು ಸಿಗದೇ ಇದ್ದರೆ ಬಹಳ ಅನುಮಾನಕ್ಕೆ ಈ ಪ್ರಕರಣ ಈಡಾಗುತ್ತೆ ಅಂತ. ಯಾಕಂದರೆ ನಿನ್ನೆ ಮೊನ್ನೆ ಬಹಳ ಮೊನ್ನೆ ನಡೆದಂಥ ಒಂದು ಕಾರ್ಯಾಚರಣೆಯಿಂದ ಬಹಳ ನಿರಾಸೆ ಆಗಿತ್ತು. ಯಾಕಂದರೆ ಪಾಯಿಂಟ್ ನಂಬರ್ ನೈನ್ ಅಥವಾ ಟೆನ್ನಲ್ಲಿ ಏನಾದರೂ ಬಹಳ ಸಾಕ್ಷ್ಯಗಳು ಸಿಗಬಹುದು, ಅಲ್ಲಿ ಅಸ್ಥಿಪಂಜರಗಳು ಸಿಕ್ಕೇ ಸಿಗುತ್ತೆ ಅನ್ನುವಂಥ ರೀತಿಯ ನಿರೀಕ್ಷೆಗಳು ಇತ್ತು. ಅದರಲ್ಲಿ ಏನೂ ಸಿಗದೇ ಇರುವಂಥ ಹೊತ್ತಿನಲ್ಲಿ ಅನಾಮಿಕ ದೂರುದಾರ ಕೂಡ ಬಹಳ ಒತ್ತಡಕ್ಕೆ ಗುರಿಯಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಒಂದು ಅಚ್ಚರಿಯ ಹೆಜ್ಜೆಯನ್ನು ಆತ ಕೂಡ ಇವತ್ತು ಇಟ್ಟಿದ್ದಾನೆ. ಒಂದು ಅಚ್ಚರಿಯ ನಿರ್ಧಾರ ಅಂತಾನು ಹೇಳ್ಬೋದು. ಯಾಕಂದರೆ ಇಷ್ಟು ದಿನ ಸರತಿ ಸಾಲಿನಲ್ಲಿ ಮಾರ್ಕ್ ಮಾಡಿಕೊಂಡ ರೀತಿಯಲ್ಲೇ ಅದು ಕಾರ್ಯಾಚರಣೆ ನಡೆದುಕೊಂಡು ಬಂದಿತ್ತು. ಎಲ್ಲೂ ಕೂಡ ಅದು ತಪ್ಪಿರಲಿಲ್ಲ. ಪಾಯಿಂಟ್ ನಂಬರ್ ಒನ್ನಿಂದ ಪಾಯಿಂಟ್ ನಂಬರ್ ಟೆನ್ವರೆಗೂ ಕೂಡ ಸಿಕ್ಸ್ ಸಿಕ್ಸ್ ನಂಬರ್ನಲ್ಲಿ ಮೂಳೆ ಸಿಕ್ಕಿದ್ರೂ ಕೂಡ ಸೀರಿಯಲ್ ನಂಬರ್ ಅನುಸಾರವೇ ಈ ಕಾರ್ಯಾಚರಣೆ ನಡೆದುಕೊಂಡು ಬಂದಿದ್ದು. ಆದರೆ ಇವತ್ತು ಮಾತ್ರ ಪ್ರಮುಖ ಬಾ ಪ್ರಥಮ ಬಾರಿಗೆ ಒಂದು ಡೈವರ್ಷನ್ ಆಗಿರೋದು. ಲೆವೆನ್ ಬದಲಾಗಿ ಮಾರ್ಕ್ ಮಾಡಿರುವಂಥ ಲೆವೆನ್ ಬದಲಾಗಿ ಭದ್ರತೆಯನ್ನು ನೀಡಲಾಗಿದ್ದಂಥ ಪಾಯಿಂಟ್ ನಂಬರ್ ಲೆವೆನ್ ಬದಲಾಗಿ ಅನಾಮಿಕ ದೂರುದಾರ ಹೇಳಿದ ರೀತಿಯಲ್ಲೇ ಬೇರೆ ಜಾಗಕ್ಕೆ ಅಧಿಕಾರಿಗಳು ಹೋಗಿದ್ದಾರೆ. ಹೋಗಿ ಬಹಳ ಸಮಯವೇ ಕಳೆದಿದೆ, ಇನ್ನೂ ವಾಪಸ್ ಆಗಿಲ್ಲ. ಏನಾದರೂ ಮಹತ್ವವಾದ ಸುಳಿವು ಅಲ್ಲಿ ಸಿಗ್ತಾ, ಅಥವಾ ಆತ ಅಸ್ಥಿಪಂಜರ ಇದೆ ಅಂತ ಹೇಳಿದ ಜಾಗದಲ್ಲೇ ಅಸ್ಥಿಪಂಜರ ಏನಾದರೂ ಸಿಕ್ತಾ ಅನ್ನುವಂಥ ಅನುಮಾನಕ್ಕೀಡಾಗುವಂಥ ಬೆಳವಣಿಗೆಗಳು ಸದ್ಯ ಇಲ್ಲಿ ನಡೆದಿರುವಂಥದ್ದು. ಇದರ ಜೊತೆ ಜೊತೆಗೆ ಮೊದಲ ದಿನ ಅಂದರೆ ಆತ ಯಾವಾಗ ನ್ಯಾಯಾಲಯಕ್ಕೆ ಒಂದು ಕಳೆ ಬರಹ, ಒಂದು ಬುರುಡೆಯನ್ನು ತಂದು ಒಪ್ಪಿಸ್ತಾನೆ, ನಾನು ಮಾಡಿರುವಂಥ ಆರೋಪಗಳು ನಿಜ, ಇದಕ್ಕೆ ಸಾಕ್ಷಿ ಏನು ಅಂದರೆ ನಾನು ಈಗ ತಂದು ತೆಗೆದುಕೊಂಡು ಬಂದಿರುವಂಥ ಒಂದು ಬುರುಡೆ ಅಥವಾ ಒಂದು ಕಳೆ ಕಲೆ ಬರಹ, ಈ ಇದು ಒಂದು ನಾನು ತೆಗೆದುಕೊಂಡು ಬಂದಿರೋ ನಂಗೆ ಬಹಳ ಕ್ಲಾರಿಟಿ ಇದೆ. ಇದೇ ಮಾದರಿ ನೀವು ನಮಗೆ ಅವಕಾಶ ಮಾಡಿಕೊಟ್ರೆ ನಾನು ಇನ್ನಷ್ಟು ಈ ಥರದ ಅಸ್ಥಿಪಂಜರಗಳನ್ನು ತೋರಿಸ್ತೀನಿ, ನಂಗೆ ಆ ಜಾಗ ನೆನಪಿದೆ, ನಾನು ಮಾಡ್ತಾ ಇರುವಂಥ ಆರೋಪ ನಿಜವಾಗಿದೆ, ಅದಕ್ಕೆ ಸಾಕ್ಷಿ ಈ ಅಸ್ಥಿಪಂಜರ ಅಥವಾ ಈ ಕಳೆಬರ ಅನ್ನುವಂಥ ರೀತಿಯಲ್ಲಿ ಆತ ನ್ಯಾಯಾಲಯದ ಮುಂದೆ ಕೂಡ ಹೇಳಿಕೆಯನ್ನು ನೀಡಿದ, ಅಧಿಕಾರಿಗಳ ಮುಂದೆ ಕೂಡ ಆತ ಅದನ್ನು ಒಪ್ಪಿಸಿದ್ದ. ಅದುವೇ ಈ ಪ್ರಕರಣದ ಒಂದು ಟರ್ನಿಂಗ್ ಪಾಯಿಂಟ್ ಕೂಡ ಹೌದು. ಇವತ್ತು ಎಸ್ ಐ ಟಿ ಫಾರ್ಮ್ ಆಗೋದಕ್ಕೂ ಕೂಡ ಅದೇ ಒಂದು ಅಸ್ಥಿಪಂಜರ ಆತ ಏನು ಸಬ್ಮಿಟ್ ಮಾಡಿದ್ನೋ ಅದರಿಂದಾಗಿ ಇವತ್ತು ಎಸ್ ಐ ಟಿ ಕೂಡ ಫಾರ್ಮ್ ಆಗಿರುವಂಥದ್ದು. ಈ ಪ್ರಕರಣ ಅಥವಾ ಈ ಒಂದು ಆರೋಪಕ್ಕೆ ಗಂಭೀರತೆ ಬಲ ಬಂದಿದ್ದೆ ಆ ಕಳೆಬರದಿಂದ. ಆದರೆ ಅವತ್ತು ಅಷ್ಟು ಸುಲಭವಾಗಿ ಸಿಕ್ಕಿದಂಥ ಆ ಕಳೆಬರ ಇವತ್ತು ಯಾಕೆ ಸಿಗ್ತಾ ಇಲ್ಲ, ಅಥವಾ ಇಷ್ಟು ದಿನದ ಕಾರ್ಯಾಚರಣೆಯಲ್ಲಿ ಅದು ಯಾಕೆ ಆತನಿಗೆ ಸಿಗ್ತಾ ಇಲ್ಲ? ಈಗ ಒಂದೇ ಸಿಕ್ಕಿರೋದು, ಈಗಾಗಲೇ ಹತ್ತನ್ನ ಉತ್ಖನನ ಮಾಡಿದ್ದಾರೆ, ಹತ್ತರಲ್ಲಿ ಒಂದು ನಾಲ್ಕು ಸಿಕ್ಕಿದ್ರು ಕೂಡ ಒಂದು ಆತ ಮಾಡ್ತಾ ಇರುವಂಥ ಆರೋಪ ನಿಜ ಅನ್ನುವಂಥದ್ದಾಗಿರ್ಬೋದು. ಹತ್ತರಲ್ಲಿ ನಾಲ್ಕು ಉತ್ಖನನ ಮಾಡಿದ್ರು ಕೂಡ ಯಾಕೆ ಸಿಗ್ಲಿಲ್ಲ? ಅವತ್ತು ಅಷ್ಟು ಆತ ರಾತ್ರಿ ಹೋಗಿ ಎಲ್ಲೋ ಒಂದು ಜಾಗದಿಂದ ಆತ ಕಳೆಬರ ತೆಗೆದುಕೊಂಡು ಬರ್ತಾನೆ, ಅದು ಸಿಗುತ್ತೆ, ಇದ್ಯಾಕೆ ಸಿಗ್ತಾ ಇಲ್ಲ ಅನ್ನುವಂಥ ರೀತಿಯ ಅನುಮಾನಗಳು ಕೂಡ ಆತನ ಮೇಲೆ ಮೂಡ್ತಾ ಇರುವಂಥದ್ದು. ಹಾಗಾಗಿ ಈಗ ಹತ್ತು ಹಲವು ಅನುಮಾನಗಳ ನಡುವೆ ನೇತ್ರಾವತಿಯ ದಟ್ಟ ಕಾಡಿನಲ್ಲಿ ಏನೋ ಒಂದು ದೊಡ್ಡ ಸಂಚಲನವಾಗಿರುವಂಥ ಲಕ್ಷಣಗಳು ಕಂಡು ಬರ್ತಾ ಇದೆ ದಶರಥ್.